ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೀನಂದರೆ ಯಾರಿಗೆಲ್ಲ ತುಂಬ ಇಷ್ಟ ಅವರೆಲ್ಲರೂ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬನ್ನಿ ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ಈ ಮೀನಿನ ಹೆಸರು ಗೊತ್ತಿಲ್ಲ, ಅಪ್ಪ ತಂದಿದ್ದಾರೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡಿದ್ದೀವಿ. ನಿನ್ನೆ ಕಬಾಬ್ ಮಾಡಿದ ಎಣ್ಣೆ ಇತ್ತು, ನಾವು ಅದನ್ನೇ ಬಳಸ್ಕೊತಾ ಇದ್ದೀವಿ. ಮತ್ತು ಒಗ್ಗರಣೆಗೆ ಈರುಳ್ಳಿ ಹಾಕ್ಕೊಂಡಿದ್ದೀವಿ. ಈರುಳ್ಳಿ ಸ್ವಲ್ಪ ಫ್ರೈ ಆದ ಕೂಡಲೇ ಕಾಯಿ ರುಬ್ಬಿದ್ದನ್ನ ನಾವು ಕಾಯಿ ಸಪ್ರೇಟಾಗಿ ರುಬ್ಕೊಂಡಿದ್ವಿ, ಅದನ್ನ ನೀರು ಹಾಕ್ಕೊಂಡಿದ್ದೀವಿ. ಅದ್ರ ನೆಕ್ಸ್ಟು ಖಾರಕ್ಕೆ ಶುಂಠಿ, ಬೆಳ್ಳುಳ್ಳಿ, ಧನಿಯಾ ಪುಡಿ, ನಾವಿಲ್ಲಿ ಸಾಂಬಾರು ಸೊಪ್ಪು ಬಳಸಿಲ್ಲ. ಹಾಗೆ ಚಕ್ಕೆ, ಲವಂಗ ಅವೆಲ್ಲ ಹಾಕಿಬಿಟ್ಟು ಖಾರ ಸಪ್ರೇಟಾಗಿ ರುಬ್ಕೊಂಡಿದ್ದೀವಿ. ಅದನ್ನು ಹಾಕಿಬಿಟ್ಟು ಒಂದು ಸಾಂಬಾರಿಗೆ ಎಷ್ಟು ಹುಳಿ ಅವಶ್ಯಕತೆ ಇದೆ ಅಷ್ಟು ಹಾಕಬೇಕು. ಹುಳಿಗೆ ಹುಣಸೆ ಹುಳಿಯನ್ನಾದರೂ ಹಾಕ್ಬೋದು ಅಥವಾ ನಿಂಬೆ ಹುಳಿಯನ್ನಾದರೂ ಹಾಕ್ಬೋದು. ನಿಮ್ಗೆ ಯಾವ್ದು ಇರುತ್ತೆ ಮನೇಲಿ ಅದನ್ನ ಹಾಕ್ಬಿಟ್ಟು ಉಪ್ಪು ಕಡಿಮೆ ಇದೆಯಾ ಸರಿ ಇದೆಯಾ ಅಂತೆಲ್ಲ ನೋಡಿಬಿಟ್ಟು ಉಪ್ಪು ಹಾಕಿಬಿಟ್ಟು ಒಂದು ಕುದಿ ಬರೋ ತನಕ ಕಾದ್ಬಿಟ್ಟು ಒಂದು ಕುದಿ ಬಂದಾದಮೇಲೆ ಮೀನು ಹಾಕಿ ನೋಡಿ. ಹಿಂಗೆ ತಪ್ಪಲಿ ಎತ್ಬಿಟ್ಟು ತಿರುಗಿಸ್ಬೇಕು, ಇಲ್ದಿದ್ರೆ ಮೀನೆಲ್ಲ ಹಾಳಾಗೋಗ್ಬಿಡುತ್ತೆ. ಸೌಟು ಹಾಕಿದ್ರಂತೂ ಸ್ವಲ್ಪನೂ ಮೀನು ಉಳಿಯಲ್ಲ. ನೋಡಿ ಈಗ ಒಂದ್ಸಲ ಕುದ್ದಾದಮೇಲೆ ನೋಡಿ ಚೆನ್ನಾಗೂ ಕುದಿ ಬರ್ತಾಯಿದೆ. ಈಗಲೂ ಬೇಕಾದ್ರೆ ನೀವು ಒಂದ್ಸಲ ಉಪ್ಪು ಟೆಸ್ಟ್ ಮಾಡ್ಕೊಳ್ಳಿ. ಮೀನೆಲ್ಲ ಒಂದೇ ಸಲ ಉಪ್ಪು ಇಳಿಯಲ್ಲ. ಮೀನ್ದು ಸಾಂಬಾರು ಒಂದಿನ ಇಟ್ಟು ತಿಂದ್ರೇ ತುಂಬ ಟೇಸ್ಟ್ ಬರುತ್ತೆ. ಅದ್ರ ಬದಲಾಗಿ ಈಗಲೇ ಸರಿಯಾಗಿ ಉಪ್ಪೆಲ್ಲ ನೋಡಿಕೊಂಡು ಆಗಿಲ್ಲ ಅಂದರೆ ಈಗ ಒಂದ್ಸಲ ಹಾಕಿ ನೋಡಿದರೆ ಚೆನ್ನಾಗಿ ಬರುತ್ತೆ ಸಾಂಬಾರು ಫೈನಲಾಗಿ. ನೋಡಿ ಸಾಂಬಾರು ಎಷ್ಟು ಚೆನ್ನಾಗಿ ಕುದೀತಾ ಉಂಟು. ಸಾಂಬಾರಲ್ಲಿ ಕುದೀತಾ ಇರಬೇಕಾದ್ರೆ ಇದು ನೋಡಿ ಈ ಥರ ಚೆನ್ನಾಗಿ ಈ ಥರ ತಿರುಗಿಸ್ಬೇಕು. ಸೌಟು ಹಾಕಿದರೆ ನಿಮಗೆ ಮೀನು ಒಂದು ಸ್ವಲ್ಪನೂ ಉಳಿಯಲ್ಲ. ಈ ಥರ ತಿರುಗಿಸ್ಬಿಟ್ಟು ಮುಚ್ಚಿಡಬೇಕು. ಈ ಈ ಕಡೆ ಸಾಂಬಾರು ಆಗ್ತಾಯಿತ್ತು, ಈ ಕಡೆ ನಮ್ಮ ಅಪ್ಪಾಜಿ ಮುದ್ದೆ ಕಟ್ಟೋಣ ಅಂತ ಹೇಳ್ಬಿಟ್ಟು ಮುದ್ದೆ ರೆಡಿ ಮಾಡ್ತಿದ್ದಾರೆ. ನಮ್ಮ ಮನೇಲಿ ಮುದ್ದೆ ಕಟ್ಟೋಕ್ಕೆ ಯಾರಿಗೂ ಬರಲ್ಲ, ನಮ್ಮ ಅಪ್ಪಾಜಿಗೇ ಬರೋದು. ಅದನ್ನು ಅವರಿಗೂ ಸರಿಯಾಗಿ ಬರಲ್ಲ. ನಮ್ಮ ಕಡೆ ಜಾಸ್ತಿ ಮುದ್ದೆ ಮಾಡಲ್ಲ, ಹಳ್ಳಿ ಕಡೆ ಅಪರೂಪಕ್ಕೆ ಮಾಡ್ತಿರ್ತೀವಿ. ಈ ಥರ ಏನಾದ್ರು ತಿಂಗ್ಳಿಗೊಂದ್ಸಲಿ ಇಲ್ಲ ಎರಡು ತಿಂಗ್ಳಿಗೊಂದ್ಸಲಿ ಮಾಡೋದೇ ಹೆಚ್ಚಾಗಿಬಿಡುತ್ತೆ. ನಮ್ಮಪ್ಪ ಈ ಕಡೆ ಮುದ್ದೆ ಕಟ್ಟಿದ್ದಾಯಿತು ನೋಡಿ. ಫೈನಲಾಗಿ ಊಟ ಎಲ್ಲರಿಗೂ ಒಟ್ಟಿಗೆ ರೆಡಿ ಮಾಡೋದು. ನಮ್ಮಪ್ಪಾಜಿ ಯಾವತ್ತೇ ಮುದ್ದೆ ಕಟ್ಟಬೇಕಾದ್ರೂ ಲಾಸ್ಟಿಗೆ ಎರಡು ಮುದ್ದೆ ಇದ್ದೇ ಇರುತ್ತೆ. ಒಂದು ದೊಡ್ಡ ಮುದ್ದೆ, ಒಂದು ಚಿಕ್ಕ ಮುದ್ದೆ ಒಬ್ರಿಗೆ ಯಾರಿಗಾದ್ರೂ. ಅದು ಅಪ್ಪನಾದರೂ ಆಯಿತು, ನಾನಾದರೂ ತಿಂತೀನಿ. ಅದು ಒಂದು ಮುದ್ದೆ ಅಂತೆ, ಒಂದು ಮುದ್ದೆ ತಮ್ಮ ಅಂತ ಕಟ್ತಾರೆ ಯಾವಾಗ್ಲೂ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು ಮಾತ್ರ ಸಖತ್ ಟೇಸ್ಟಿಯಾಗಿತ್ತು. ನೀವು ಒಮ್ಮೆ ನೋಡಿ, ಇದು ಮುದ್ದೆ ಅಂತೆ, ದೊಡ್ಡದು ಮುದ್ದೆ, ಅದು ಸಣ್ಣದು ಮುದ್ದೆ ತಮ್ಮ ಅಂತೆ. ಯಾವತ್ತೇ ಮುದ್ದೆ ಕಟ್ಟಿದ್ರು ಹಿಂಗೆ ಕಟ್ಟೇ ಕಟ್ಟಿರ್ತಾರೆ ನಮ್ಮಪ್ಪಾಜಿ. ಅದು ನೋಡಿದರೆ ನಮಗೂ ಒಂದೊಂದ್ಸಲ ನಗು ಬರುತ್ತೆ, ಬಟ್ ಏನೋ ಅವ್ರ ಖುಷಿಗೆ ಹಿಂಗೆ ಕಟ್ತಾರೆ. ನೋಡಿ ಫೈನಲಾಗಿ ಮೀನು ಸಾಂಬಾರು ಮತ್ತು ಮುದ್ದೆ ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.